ಹೂ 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 ಯಾವ ಕಡೆ ಬತ್ತೆ ಗುರು? ನಿಮ್ದೊಂದು ಚೆನ್ನಾಗಿ ತಿಂದ್ಬಿಟ್ಟು ಅಲ್ಲುಜ್ಜದು. ಅಕ್ಕ ಅರ್ಧ ಶೇರು, ಅಮ್ಮ ಅರ್ಧ ಶೇರು. ಈಗ ಲ್ಯಾಪ್ಟಾಪ್ ಏನೋ ತಾಂಡೆ, ಏನು ಸ್ವೀಟ್ ಹೆಂಗೆ ಕೊಡ್ಸಕ್ಕ? ಹಾಂ. ಹಾಯ್, ಹಲೋ, ನಮಸ್ಕಾರ ಆಪತ್ ಬಂದವರೇ, welcome to my channel Mister three sixty travel. So ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು Tumkur ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. ಸೊ ಇವತ್ತು ನಾನು ಲ್ಯಾಪ್ಟಾಪ್ ತೊಂಬರಕ್ಕೆ ಹೋಗ್ತೀನಿ, ಬಹುದಿನದ ಬಯಕೆ ಅಂತ ಹೇಳ್ಬೋದು. ಹಾಗೆ ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಒಂದು ಲ್ಯಾಪ್ಟಾಪ್ ತೊಂಬಕ್ಕೆ ಅನ್ನೋದು ತುಂಬ ಆಸೆ ಇರುತ್ತೆ. ಸೊ ಆ ಒಂದು ಆಸೆ ನನಗೂ ಇತ್ತು, ಅದು ಈ ದಿನ ಕಂಪ್ಲೀಟ್ ಆಗ್ತಾ ಇದೆ. ಸೊ ಈಗ Tumkur ಹೋಗಿ ತುಮಕೂರಲ್ಲಿ ಒಂದು ಲ್ಯಾಪ್ಟಾಪ್ ತೊಗೊಬೇಕು. ಯಾವ ಲ್ಯಾಪ್ಟಾಪು ಏನು ಎತ್ತ ನನ್ನ ಮುಂದಿನ ಕ್ಷಣಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಎನಿವೇ, ಈ ಒಂದು ವೀಡಿಯೋನ ಯಾರ್ಯಾರು ನೋಡ್ತಾರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ನನ್ನ ಜೊತೆ ಲ್ಯಾಪ್ಟಾಪ್ ತೊಂಬರೋಕ್ಕೆ ಜಾಯ್ನ್ ಆಗಿ, let's go. ನಮಸ್ಕಾರ ಆಪತ್ ಬಂದವರೇ, ನನ್ನೂರಿಂದ ಅಂದರೆ ಅಸಲಿಪುರದಿಂದ ಹದಿನಾಲ್ಕರಿಂದ ಹದಿನೈದು ಕಿಲೋಮೀಟರ್ ಇದೆ ತುಮಕೂರಿಗೆ. ಹಾಗೆ ನನ್ನ ಕನಸಿನ ಲ್ಯಾಪ್ಟಾಪ್ ತೊಗೊಂಬರೋಕ್ಕೆ ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇದ್ದಾವೆ. ಇದೇ ಮೊದಲ ಬಾರಿ ನನ್ನೂರಿಂದ ವ್ಲಾಗ್ ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ನನ್ನೂರಲ್ಲಿ ತುಂಬ ಇಷ್ಟವಾದ ಜಾಗ ಯಾವುದಪ್ಪ ಅಂತಂದರೆ ಬನ್ನಿ ಮುಂದೆ ತೋರಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಒಂದು ಕೆರೆ, ಹಾಗೆ ಮುಂದೆ ಅಲ್ಲೊಂದು ದೇವಸ್ಥಾನ ಇದೆಯಲ್ಲ, ಸೊ ಆ ದೇವಸ್ಥಾನದ ಮುಂದೆ ಆ ಸುತ್ತಲೂ ತೆಂಗಿನ ತೋಟ, ಮಧ್ಯದಲ್ಲಿ ಕೆರೆ. ಆ ಕೆರೆ ಮ ನೋಡ್ತಾ ಬೆಳಗ್ಗೆ ಹೊತ್ತು ಟೀ ಕುಡಿತೀರೆ, ಆಹಾ, ಅದು ರೋಮಾಂಚನವಾದಂಥ ಪ್ರಕೃತಿ ನಡುವೆ ಬಿಸಿ ಬಿಸಿ ಚಹಾ ಕುಡಿತೀರೆ, ಲೈಫ್ ಏನೋ ಒಂಥರ ಚಿಲ್ಲಾಗಿರೋದು. ಸೊ ನನ್ನ ಫೇವ್ರೆಟ್ ಜಾಗ ಅಂತ ಬಂದರೆ ಈ ಒಂದು ಜಾಗನೇ. ನನ್ನೂರಲ್ಲಿ ಒಂದು ಬೆಸ್ಟ್ ಸೆಂಟರ್ ಆಫ್ ಅಟ್ರಾಕ್ಷನ್ ಜಾಗ ಯಾವುದಪ್ಪ ಅಂತಂದರೆ ಅದು ಈ ಒಂದು ಶಿವನ ಒಂದು ದೇವಸ್ಥಾನ, ಇದ್ರ ಸುತ್ತಮುತ್ತ ಇರೋ ನೇಚರು.
ಕೊನೆಗೂ ನನ್ನ ಒಂದು ಪುಟ್ಟ ಆಸೆ, ಪುಟ್ಟ ಆಸೆ ಅಂದರೆ ದೊಡ್ಡ ಆಸೆನೇ. ಸೊ ಆ ಒಂದು ಆಸೆ ಈ ದಿನ ಈಡೇರ್ತಾ ಇದೆ. ಅದು ನಿಮ್ಮ ಒಂದು ಸಪೋರ್ಟಿಂದ ಈ ಮಟ್ಟಕ್ಕೆ ಬಂದೀನಿ. ಸೊ ಇದೇ ರೀತಿ ನಿಮ್ಮ ಒಂದು ಸಪೋರ್ಟಲ್ಲಿ ಹಾಗೆಯೇ ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಒಂದು ಲ್ಯಾಪ್ಟಾಪ್ ತೊಗೊಬೇಕು ಮತ್ತು ಒಂದು ಚೆನ್ನಾಗಿರೋ ಮೊಬೈಲ್ ತೊಗೊಬೇಕು ಅಂತ ತುಂಬ ಆಸೆ ಇರುತ್ತೆ. ಅದೇ ಥರ ನನಗೂ ಒಂದು ಆಸೆ ಇತ್ತು. ಹಾಗಾಗಿ ಇವತ್ತು ನನ್ನ ಒಂದು ಮೊದಲನೇ ಆಸೆ ಲ್ಯಾಪ್ಟಾಪ್, ಯೂಟ್ಯೂಬ್ ಶುರು ಮಾಡಿದಾಗ ಲ್ಯಾಪ್ಟಾಪ್ ತೊಗೊಬೇಕು ಅಂತ ಆಸೆ ಇತ್ತು. ಹಾಗಾಗಿ ಈಗ ಲ್ಯಾಪ್ಟಾಪ್ ಕಾಣೋಂಥ ಶುಭಗಳಿಗೆ ಬಂದಿದೆ, ಅದು ನಿಮ್ಮ ಒಂದು ಸಪೋರ್ಟಿಂದ. ನಿನ್ನೆ ಹೋಗಿ ಬುಕ್ ಮಾಡಿದ್ದು ಲ್ಯಾಪ್ಟಾಪ ಅಡ್ವಾನ್ಸ್ ಕೊಟ್ಟು, ಈಗ ಫುಲ್ ಅಮೌಂಟ್ ಕೊಟ್ಟು ತೊಗೊಂಬರೋ ಅಂಥ ಟೈಮು. ತುಂಬ ಜನ ಸಜೆಸ್ಟ್ ಮಾಡ್ರು ಲ್ಯಾಪ್ಟಾಪ್ ಬಗ್ಗೆ, ಆ ಥರ ಲ್ಯಾಪ್ಟಾಪ್ ತಗೋ, ಈ ಥರ ಲ್ಯಾಪ್ಟಾಪ್ ತಗೋ, ಇಷ್ಟಿರ್ಬೇಕು ರ್ಯಾಮು, ಅಷ್ಟಿರ್ಬೇಕು ಎಸ್ ಎಸ್ ಡಿ, ಅವು ಇಷ್ಟು ಜನ್ರೇಷನ್ ಆಗಿರಬೇಕು, ಏನು ಎತ್ತ ಅಂತ ತುಂಬ ಜನ ಹೇಳ್ತಾ ಬಂದರು, ಸಪೋರ್ಟ್ ಮಾಡಿದ್ರು, ಹೇಳ್ಕೊಟ್ರು. ನಿನಗೆ ವಿಡಿಯೋ ಎಡಿಟಿಂಗ್ ಪರ್ಪಸ್ ಮೇಲೆ ತಗೊಂತಾ ಇರೋದ್ರಿಂದ ಸ್ವಲ್ಪ ನೋಡಿದಾಗ ಅಮೌಂಟ್ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಆದರೂ ತಕ್ಕಮಟ್ಟಿಗೆ ಒಂದು ಲ್ಯಾಪ್ಟಾಪ್ ತಗೋ, ಮುಂದಿನ ದಿನಗಳಲ್ಲಿ ಏನಾದರೂ ನೀವು ಯೂಟ್ಯೂಬ್ ಇನ್ನೂ ಸಕ್ಸಸ್ ಏನಾದರೂ ದುಡ್ಡು ಬರೋ ಥರ ಏನಾದರೂ ಆದರೆ ಮುಂದೆ ತಗೊಂಡಿವಿ ಅಂತ ಎಲ್ಲ ಹೇಳಿದ್ರು. ಸೊ ಹಾಗಾಗಿ ಆ ಒಂದು ಸಜೆಸ್ಟ್ ಮೇಲೆ ಒಂದು ನಾಲ್ಕೈದು ಲ್ಯಾಪ್ಟಾಪ್ ಬಂದು, ಆ ನಾಲ್ಕೈದು ಲ್ಯಾಪ್ಟಾಪಲ್ಲಿ ನನಗೆ ಬೆಸ್ಟ್ ಅನಿಸಿದ್ದು ಒಂದು ಲ್ಯಾಪ್ಟಾಪು. ಲ್ಯಾಪ್ಟಾಪ್ ಹೆಸರು ಹೇಳೋದಿಲ್ಲ, ಯಾಕೆ ಅಂದರೆ ಈಗಲೇ ಹೇಳ್ಬಿಟ್ರೆ ನಿಮಗೆ ಸರ್ಪ್ರೈಸ್ ಇರೋದಿಲ್ಲ. ಸೊ ಹಾಗಾಗಿ ಮುಂದೆ ಹೋಗ್ತಾ ಮುಂದಿನ ಕ್ಷಣಗಳಲ್ಲಿ ಆ ಲ್ಯಾಪ್ಟಾಪ್ ಬಗ್ಗೆ ವಿವರಣೆ ಮಾಡ್ತಾ ಹೋಗ್ತೀನಿ. ಅಥವಾ ಮುಂದಿನ ಒಂದು ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅನ್ಬಾಕ್ಸಿಂಗು. ಸೊ ಆ ಒಂದು ಅನ್ಬಾಕ್ಸಿಂಗಲ್ಲಿ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ತುಂಬ ಖುಷಿಯಾಗಿದ್ದೀನಿ ಲ್ಯಾಪ್ಟಾಪ್ ತಗೊತಾ ಇದ್ದೀನಿ ಅಂತ. I am very happy and very proud of you my father and ಮದರ್ಗೆ, ನನ್ನ ತಂದೆ ತಾಯಿಗೆ ಒಂದು ರೀತಿಯ thanks ಹೇಳಬೇಕು. ಯಾಕೆಂದರೆ ನನ್ನ ಒಂದು ಯೂಟ್ಯೂಬಲ್ಲಿ ಇನ್ನೂ ಕಮ್ಮಿ ಡೆವಲಪ್ಮೆಂಟ್ ಆಗ್ತಾ ಇದ್ರು ಸಹ ಏನೋ ಮಾಡ್ತಾ ಇದೆಯಾ ಮಾಡು, ನಿನಗೆ ನಾನು ಇದೀವಿ, ಸಪೋರ್ಟ್ ಮಾಡ್ತೀವಿ ಅಂತ ಅವರ ಒಂದು ಸಪೋರ್ಟಿಂದ ನಾನು ಇವತ್ತು ಲ್ಯಾಪ್ಟಾಪ್ ತಗೊತಾ ಇದ್ದೀನಿ. ನಾನು ಸ್ಟಾರ್ಟಿಂಗೇ ತಗೊತಾ ಇದ್ದೆ, ಹತ್ತತ್ರ ಒಂದು ಮುನ್ನೂರು ಜನ ಸಬ್ಸ್ಕ್ರೈಬರ್ ಇದ್ರೇನೋ ಅವಾಗ ನಂಗೆ ಲ್ಯಾಪ್ಟಾಪ್ ಬೇಕು ಲ್ಯಾಪ್ಟಾಪ್ ಬೇಕು ಅಂತ ಹೋಗೋರ್ದ್ಬಿಟ್ಟೆ. ಆಮೇಲೆ ಇಲ್ಲ ಕಣೋ ನನ್ನ ಹತ್ರ ಕಾಸಿಲ್ಲ ಹಂಗೆ ಹಿಂಗೆ ಅಂತ ಒಬ್ಬ ಅಮ್ಮ ಒಂದು ಹೇಳಿದ್ರು. ಸೊ ಆವಾಗ ನಾನು ಬೇಡ ಬಿಡು, ಈಗಲೇ ಹೆಂಗೆ ಸುಮ್ಮನೆ ಬಂಡವಾಳ ಹಾಕೋಣ, ಮುಂದಿನ ದಿನಗಳು ಏನಾದ್ರು ಅಂಥ ದಿನಗಳು ಬಂದಾಗ ಅವಾಗ ನೋಡ್ಕೊಳ್ಳೋಣ ಅಂತ ಅನಿಸ್ತು. ಈಗಲೂ ಏನು ಲ್ಯಾಪ್ಟಾಪ್ ತಗೊತಾ ಇರಲಿಲ್ಲ. ಏನಪ್ಪ ಅಂತಂದ್ರೆ ಪ್ರಾಬ್ಲಮ್ಮು, ನನ್ನ ಮೊಬೈಲು ಎಡಿಟ್ ಮಾಡ್ತಾ ಎಡಿಟ್ ಮಾಡ್ತಾ ಸ್ಲೋ ಆಗಕ್ಕೆ ಶುರುವಾಗಿದೆ. ಸೊ ಆ ಒಂದು ಕಾರಣನ ನಮ್ಮ ಅಪ್ಪ ಅಮ್ಮ ಹತ್ರ ಹೇಳಿದಾಗ ಸರಿ ಆಯಿತು ಕೊಡಿಸ್ತೀನಿ ಬಿಡು, ಅದೇನು ಮಾಡ್ತೀಯ ಮಾಡು ಅಂತ ನಮ್ಮ ಅಪ್ಪ ಅಮ್ಮ ಹೇಳಿದ್ರು. ಸೊ ಹಾಗಾಗಿ ನಿನ್ನೆ ಹೋಗಿ ಬುಕ್ ಮಾಡ್ದೆ. ನಾನು ಅಂದ್ಕೊಂಡಿದ್ದ ಲ್ಯಾಪ್ಟಾಪೇ ಬೇರೆ ಗುರು, ಬಟ್ ನಾನು ತಗೊಂಡಿದ್ದ ಲ್ಯಾಪ್ಟಾಪೇ ಬೇರೆ. ಅಂದರೆ ಕ್ವಾಲಿಫಿಕೇಷನ್ ಎಲ್ಲ ಒಂದೇ, ಬಟ್ ಬ್ರ್ಯಾಂಡ್ ಚೇಂಜ್ ಆಯಿತು ಅಷ್ಟೇ. ಮಾತ್ರ ಒಂದು ಸಿಹಿ ಸುದ್ದಿನೇ ಹೇಳ್ಬೇಕು, ಲ್ಯಾಪ್ಟಾಪ್ ತಗೊಳೋದು ಒಂದು ಖುಷಿ ಆದರೆ ಆರುನೂರು ಜನ ಕಂಪ್ಲೀಟ್ ಆಗಿದ್ದಾರೆ ನನ್ನ ಒಂದು ಚಾನಲಲ್ಲಿ. ಮಿಸ್ಟರ್ ತ್ರೀ ಸಿಕ್ಸ್ಟಿ ಟ್ರಾವೆಲ್ ಎಂಬ ಚಾನಲಲ್ಲಿ ಆರುನೂರು ಜನ ಸ್ನೇಹಿತರನ್ನ ಸಂಪಾದಿಸಿದ್ದೀನಿ. ಕಿತ್ತಾಕದೇನೋ ಒಂದು ಅರ್ಗೆಳಿಗೆಯಲ್ಲಿ ಕಿತ್ತಾಕ್ಬಿಡ್ತಾರೆ, ಆದರೆ ಇದನ್ನ ಕ್ಲೀನ್ ಮಾಡೋಕ್ಕೆ ವರ್ಷಾನುಗಟ್ಲೆ ತಾಂತಾರೆ.
ಒನ್ ರೈಟ್ ಒನ್ ವೇ ಐತಂತ ಬೇಡವಂತ.
ಏನಂತಮ್ಮ? ಇಲ್ಲ ಸೋಬೇಕಾವತ್ತಷ್ಟೇ ಈಗ. ಜೈ ಶ್ರೀರಾಮ್. ಅಮ್ಮ ಅಕ್ಕಂಗೆ ಫೋನ್ ಮಾಡಮ್ಮ, ಬುಕ್ ಮಾಡೋಕ್ಕಾದ್ರೆ ಕರ್ಕೊಂಡೋದ್ರು ತಗೊಂಬರ ಕರ್ಕೊಂಬಂದಿಲ್ಲ ಅಂತ.
ಅದೇ ಬುಕ್ ಬತ್ತೀವಿ ಅಲ್ಟಿರ ಅಲ್ಲೇ ಇರು.
ಓ ಹೂ ಹೂ ಹೂ, ಯಾವ ಕಡೆ ಬತ್ತೆ ಗುರು? ಓ ಆ ಕಡೆ ಗಾಡಿ ಬರ್ತಿತ್ತಾ? ಇರ್ಲಿ ಬಿಡು, ಕಾರ್ ಮರೆಗೆ ನಾನು ನೋಡಲಿಲ್ಲ. ಏನು ನಾಷ್ಟ ಮಾಡಿದ್ಯಾ ಅಕ್ಕ? ನಾಷ್ಟ ಏನು ಮಾಡಿದ್ದೀರಾ? ಇಡ್ಲಿ, ಉಪ್ಪಿಟ್ಟು. ನಾವೆಲ್ಲ ತಿಂದು, ನಾವು ತಿಂಡಿ ತಿನ್ಕೊಂಡೇ ಬಂದು. ಹೀಗೆ ನಿಮ್ದೊಂಥರ ಚೆನ್ನಾಗಿ ತಿಂದ್ಬಿಟ್ಟು ಅಲ್ಲುಜ್ಜದು. ಅದೇ ಎಲ್ಲ ಸಿಗಾಕೊಂಡಿರ್ತಾರೆ, ಎಲ್ಲ ಹೋಗ್ಲಿ ಅಂತನಾ? ನಿನ್ನೆ ಅಡ್ವಾನ್ಸ್ ಕೊಟ್ಟು ಕಂಪ್ಯೂಟರ್ ಬುಕ್ ಮಾಡಿ ಇವಾಗ ತಗೊಂಬರಕ್ಕೆ ಹೋಗ್ತಾ ಇದ್ದೀವಿ ಫುಲ್ ಕ್ಯಾಶ್ ಕೊಟ್ಟು.
ಹಾಗೇನೇ ಒನ್ ಆ್ಯಂಡ್ ಹಾಫ್ ಕಿಲೋಮೀಟ್ರ್ ಐತೆ ಮಹಾಲಕ್ಷ್ಮಿ ಕಂಪ್ಯೂಟರ್ಗೂ ಮತ್ತು ನನಗೂ.
ಅಮ್ಮ ಉಳ್ಕೊಂಡ್ ಗಂಟು ಕಣಮ್ಮ ಕೊಳ್ಳಲ್ಲ.
ಈಗ ಹೋಗ್ತಾ ಇದ್ವಿ ಕುವೆಂಪು ನಗರದ ಮುಖಾಂತರ ಈಗ ಹೋಗ್ತಾ ಇದೀವಿ ಆಪತ್ ಬಂದವರೇ. ಹಾಗೇನೇ ನಿಮ್ಮಲ್ಲಿ ಕೇಳ್ಕೊಳೋದೊಂದೇನೆ, ಯಾರ್ಯಾರು ಈ ವಿಡಿಯೋನ ಹೊಸ್ದಾಗಿ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಎಷ್ಟು ನೋಡ್ತೀರಿ ಈಗ ನೋಡ್ರಿ, ಆಗ ಸಖತ್ ಆಸೆ ಕಾಣಿಸ್ತಿ ಬಟ್ಟೆ ಇಂಥ ಹಳೇದ್ ಯಾರನ್ನ ಇಟ್ಕೊಂತಾರ, ಹೊಸ ಕೊಡು ಅಂತಾನೆ.
ಈ ಒಂದು ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಒಂದು ಸಪೋರ್ಟು ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ.
ಹಾ, ನನ್ತಾಗೆ ವಾದಿ ನನ್
College life is golden life ಅಂತ ಹೇಳ್ತಾರೆ.
ಇವಾಗ ಪೂರ್ವಿಗಿನ್ನ ಅವನವೇ ಜಾಸ್ತಿ ಇರುತ್ತೆ ಎಲ್ಲಾನು, ಅವಳಿಗೆ ಕಡಿಮೆ.
ಕಾಲೇಜ್ಗೆ ಹೋಗ್ಬೇಕಾದ್ರೆ ನನಗಂತೂ ಒಂದು ಚೂರು ಅರ್ಥ ಆಗ್ತಾ ಇರಲಿಲ್ಲ ಯಾಕೆ ಹೇಳ್ತಾರೆ ಅಂತ. ಬಟ್ ಆದರೆ ಈಗ ಗೊತ್ತಾಗ್ತೈತೆ ಊರು ಸುತ್ತುತ್ತಾ ಕಾಲೇಜನ್ನು ಯಾಕೆ ಗೋಲ್ಡನ್ ಲೈಫ್ ಅಂತ ಹೇಳ್ತಾರೆ ಅಂದರೆ, ಪ್ರತಿಯೊಂದು ಮಿನಿಟನ್ನು ಗೋಲ್ಡನ್ ಲೈಫ್ ಥರ, ಗೋಲ್ಡಿನ ಥರ.
ಅಂತ ಕೆಲಸ ಮಾಡಲ್ವಾ ಓದ್ನಿ ಅಷ್ಟೆಲ್ಲ ಕಷ್ಟಪಟ್ಟು ಇಕ್ಕೊಳೋದು ಒಂದೇ, ಒಂದೊತ್ತಿಗೆ ಬಾಯಿಗೆ ಇಕ್ಕೋದು ಒಂದೇ.
ಆ ಒಂದು ಗೋಲ್ಡ್ನ ನೀನು ಯಾವ ಥರ ಯೂಸ್ ಮಾಡ್ಕೊತೀಯೋ ಅಥವಾ ಮಿಸ್ಯೂಸ್ ಮಾಡ್ಕೊತೀಯೋ ಅದು ಮುಂದಿನ ದಿನಗಳಲ್ಲಿ ನಿನಗೆ ಒಂದು ಉತ್ತರ ಕೊಡುತ್ತೆ ಅಂತ ಈಗ ಗೊತ್ತಾಗ್ತಾ ಇದೆ.
ಬರ್ತಡೆ ಮಾಡಕ್ ಒಂದ್ವರೆ ಇಸ್ಕೊಂಡು ಹೋಗ್ಯಾಳ ನೋಡು. ಪೂರ್ವಿನ ಅಲ್ಲಪ್ಪ, ನಮ್ಮ ಅಜ್ಜಿ ಊರು ಎರಡನೇರು ಲಕ್ಷ್ಮಣ್ ಅಂತ ಕೇಳಿಲ್ಲ ಅವರು.
ಸೊ ನೀವೇನಾದರೂ ಕಾಲೇಜ್ ಲೈಫಲ್ಲಿ ಅಲ್ಟೆ ಹೊಡ್ಕೊಂಡು ಟೈಮ್ ಪಾಸ್ ಮಾಡ್ತೀರಿ ಮಾಡಿ, ಏನು ಪರವಾಗಿಲ್ಲ.
ಅವ ನನ್ ಬರ್ತಡೆ ಕಣವ, ದುಡ್ಡಿಲ್ಲ ಬಟ್ಟೆ ತಡಂಕೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿ ನಮ್ಮ ಅಜ್ಜಿ ತಾಗ ಇಸ್ಕೊಂಡೋಗಿ ಬರ್ತಡೆ ಮಾಡ್ಕೊಂಡವಳಂತೆ.
ಬಟ್ ಆದರೆ ಆ ಒಂದು ಓದಿಗೆ ಅಂತ ಮೀಸಲಿಟ್ಟಿರೋ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಆಟ ಆಡ್ಕೊಂತ ಇರೋಕ್ಕೆ ಹೋಗಬೇಡಿ. ಯಾಕೆಂದರೆ ಆ ಒಂದು ಲೈಫು ಮತ್ತೆ ಇನ್ಯಾವತ್ತೂ ಬರೋದಿಲ್ಲ. ಸೊ ಈಗ ನಾನು ಓದಬೇಕು ಅಂದರೂ ಈಗ ಆಗೋದಿಲ್ಲ, ಯಾಕೆಂದರೆ ದುಡ್ಡಿನ ಹಿಂದೆ ಬಿದ್ದಾಗ ಈ ಓದು ಅನ್ನೋದು ತಲೆಗೆ ಹತ್ತೋದೇ ಇಲ್ಲ.
ಇಲ್ಲ, ಹೊಸ ಬಟ್ಟೆ ತಂದು ಇಟ್ಕೊಂಡ ಇಲ್ಲ ಅಂತೆ, ಸೀರೆನ ಏನೋ ಅಂತ.
ಸೊ ಹಾಗಾಗಿ ನಿಮಗೆ ಹೇಳೋದಿಷ್ಟೇ, ಕಾಲೇಜ್ ಲೈಫಲ್ಲಿ ಎಂಜಾಯ್ ಮಾಡಿ, ಹೆಂಗೆ ಬೇಕೋ ಹಂಗಿರಿ.
ಆ ಊರ ಆಂಟಿ ಅದೇ ಬಾವಿ ಇಲ್ಲೇ ಇರ್ತಾಳಲ್ವಾ, ಅವಳಿಗೆಲ್ಲ ಗೊತ್ತಾಗ್ತೈತಲ್ಲ, ಅವಳು ಹೋಗಿ ಎಲ್ಲ ಹೇಳ್ತಾಳ ಆಂಟಿ.
ಬಟ್ ಆದರೆ ಓದೋ ಟೈಮಲ್ಲಿ ಮಾತ್ರ ಕಂಪಲ್ಸರಿ ಓದಿ.
ಅದೊಂದ್ ಆರ್ ತಿಂಗ್ಳು ಆದಾಗ ನಮಗೆ ಹೇಳೋದು.
ಆ ಒಂದು ಓದು ನಿಮ್ಮ ಒಂದು ಜೀವನವನ್ನೇ ಬದಲಾಯಿಸುತ್ತೆ.
ಹಾಂ, ಕೊನೆಗೂ ಬಂದ ಗುರು ಮಹಾಲಕ್ಷ್ಮಿ ಕಂಪ್ಯೂಟರ್ಸ್. ಬನ್ನಿ ಹಬ್ಬದ ಬಂದವರೇ, ಒಳಗಡೆ ಹೋಗೋಣ. ನೋಡೋಣ ಸರ್ ಬಂದವರ ಇಲ್ವಾ ಕೇಳೋಣ.
ನಾನು ತುಮಕೂರಲ್ಲಿರೋ ಮೊದಲನೇ ಸತಿ ಲ್ಯಾಪ್ಟಾಪ್ ಶೋರೂಮ್ಗೆ ಹೋಗಿದ್ದು, ಅದು ರಿಲಯನ್ಸ್ ಡಿಜಿಟಲ್ ಅಲ್ಲಿರೋಂಥ ಶೋ ಶೋರೂಮ್ಗೆ ಹೋದೆ. ಆ ಶೋರೂಮಲ್ಲಿ ನನಗೆ ಬೇಕಾದಂಥ ಲ್ಯಾಪ್ಟಾಪ್ ಇಲ್ಲ ಅಂತಂದರು. ಸೊ ಹಾಗಾಗಿ ವಾಪಸ್ ಹೋಗ್ಬೇಕಾದ್ರೆ ನಮಗೆ ಪರಿಚಯ ಇರೋಂಥ ಸಂಬಂಧಿಕರೇ ಈ ಒಂದು ಮಹಾಲಕ್ಷ್ಮಿ ಕಂಪ್ಯೂಟರ್ಸಲ್ಲಿ ಲ್ಯಾಪ್ಟಾಪ್ ತಂದ್ಕೊಡ್ತಾರೆ. ಆನ್ಲೈನ್ ಪ್ರೈಸ್ ಏನಿರುತ್ತೋ ಸೊ ಆ ಪ್ರೈಸಿಗೆ ತಂದ್ಕೊಡ್ತಾರೆ ಅಂತ ಹೇಳಿದ್ರು.
ಸರ್, ಇದೇನೋ ಪೆನ್ನು ಬ್ಯಾಟ್ರಿ ಫೋಟೋ ಅಂತ ಹಾಕಿರ, ಬೇರೆ ತಗೋಕ್ ನನಗೆ ಬಂತ
ಸೊ ಹಾಗಾಗಿ ಈ ಒಂದು ಜಾಬ್ ಬಂದು. ಹಾಗೆಯೇ ಆನ್ಲೈನಲ್ಲಿ ಕಂಪ್ಯೂಟರ್ಸ್ಗೆ ಯಾವ ಥರ ಪ್ರೈಸ್ ಇರುತ್ತೋ ಆ ಪ್ರೈಸಲ್ಲಿ ಒಂದು ಸಾವಿರ ಎಕ್ಸ್ಟ್ರಾ ಮಾಡ್ತಾರೆ. ಯಾಕಪ್ಪ ಅಂತಂದರೆ ಆನ್ಲೈನಲ್ಲಿ ಬರೀ ಕಂಪ್ಯೂಟರ್ ಮಾತ್ರ ಕೊಡ್ತಾರೆ, ಆದರೆ ಇಲ್ಲಿ ವಿತ್ ಬ್ಯಾಗು, ಅದು ಕಂಪ್ನಿ ಬ್ಯಾಗೇ ಕೊಡ್ತಾರೆ.
ಸರ್? ಇದೇನಪ್ಪ ಏನು ಫೋಟೋ ಅಂತ ಬರ್ತಲ್ಲ?
ಸೊ ಹಾಗಾಗಿ ಒಂದು ಸಾವಿರ ಜಾಸ್ತಿ. ಸೊ ಹಾಗಾಗಿ ನಾನಿಲ್ಲಿ ನಾವು ಆನ್ಲೈನ್ ಪ್ರೈಸ್ಗಿಂತ ಒಂದು ಸಾವಿರ ಕೊಟ್ಟು ಒಂದು ಬ್ಯಾಗು ಸಹ ಲ್ಯಾಪ್ಟಾಪ್ ಬ್ಯಾಗು ತಗೊಂಡೆ.
ಅಕ್ಕ ಅರ್ಧ ಶೇರು, ಅಮ್ಮ ಅರ್ಧ ಶೇರು ಈಗ.
ಹಾಗೆಯೇ ಆಪತ್ತು ಬಂದವರೇ, ನೀವು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ, ಎಷ್ಟು ದುಡ್ಡು ಯೂಟ್ಯೂಬಿಂದ ಬಂದಿಲ್ಲ. ಹಾಗೆ ನಿಮ್ಮ ಒಂದು ಸಪೋರ್ಟ್ ಇದ್ದರೆ ಅದು ಸಹ ಬರುತ್ತೆ. ಆದರೆ ಈ ದುಡ್ಡು ಮಾತ್ರ ನಮ್ಮ ಅಪ್ಪ ಅಮ್ಮ ಹಗಲು ರಾತ್ರಿ ಎಂದು ಕಷ್ಟಪಟ್ಟು ಸಂಪಾದಿಸಿದಂಥ ದುಡ್ಡಿದು. ನೀವು ತೋರಿಸಿದಂಥ ಪ್ರೀತಿಗೆ ಇವತ್ತು ನಮ್ಮ ಅಪ್ಪ ಅಮ್ಮ ತಲೆ ಬಾಗಿ ಇವತ್ತು ನನಗೊಂದು ಚೆನ್ನಾಗಿ ವೀಡಿಯೋ ಎಡಿಟ್ ಮಾಡು ಅಂತ ಒಂದು ಲ್ಯಾಪ್ಟಾಪ್ ಕೊಡಿಸ್ತಾ ಇದ್ದಾರೆ. ಅಪ್ಪ ಅಮ್ಮದಿರೇ ಹಾಗೆ ತನ್ನ ಮಕ್ಕಳಿಗೋಸ್ಕರ ತಮ್ಮ ಖುಷಿಯ ಆಕಾಂಕ್ಷೆಗಳನ್ನೆಲ್ಲ ಪಕ್ಕಕ್ಕಿಟ್ಟು ಮಕ್ಕಳಿಗಾಗಿ ಮಕ್ಕಳಿಗೋಸ್ಕರ ಅಂತಲೇ ಬದುಕುವಂಥ ಜೀವಗಳೇ ಅಮ್ಮ ಅಪ್ಪ. ಕೊನೆಗೂ ನನ್ನ ಕನಸಿನ ಲ್ಯಾಪ್ಟಾಪು ನನ್ನ ಕೈಗೆ ಬಂತು. ಆದರೆ ನಮ್ಮ ಅಮ್ಮಂದು ಒಂದೇ ಒಂದು ಆಸೆ, ಆ ಸರ್ವಿಸ್ ಸೆಂಟ್ರ್ ಹತ್ರ ಹೋಗಿ ಅಲ್ಲಿ ಲ್ಯಾಪ್ಟಾಪ್ ನೋಡಬೇಕು, ಒಳಗಡೆ ಇರೋದು ಅದೇ ಲ್ಯಾಪ್ಟಾಪ್ ಅಂತ ನೋಡೋದು ಬೇಡವಾ?
ಎಲ್ಲಿ?
ನಾವೇನಾದರೂ ಫ್ರಿ ಟಿ ವಿ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, ಅಥವಾ ಇನ್ನು ಮತ್ತೊಂದೇನೋ ತಗೊಂಡ್ರೆ ನಾವು ಓಪನ್ ಮಾಡಿ ಅಲ್ವಾ ನೋಡೋದು. ನೋಡಿ ಆ ಸರ್ವಿಸ್ ಸೆಂಟ್ರಿಗೆ ಹೋಗೋಣ, ಅಲ್ಲಿ ಚೆಕ್ ಮಾಡೋಣ ಅಂತ ನಮ್ಮಮ್ಮ ಕರ್ಕೊಂಡು ಹೋಗ್ತಾ ಐತೆ.
ಹಾಂ, ಅವ್ರು ನೋಡ್ಬೇಕು ಅದನ್ನ, ಅದಕ್ಕೆ ನೋಡಮ್ಮ ಬೇ ನೋಡ್ತಿದ್ದಾರಾ ಅಷ್ಟೆ.
ಇದು ಇದು ಲೈಟ್ ಹಾಕೊಳೋದ ಸಪ್ರೇಟ್ ತಗೊಂಡೆ.
ನೋಡ್ದೇನಮ್ಮ ಲ್ಯಾಪ್ಟಾಪ್ ಏನೋ ತಾಂಡೆ, ಏನು ಸ್ವೀಟ್ ಹೆಂಗೆ ಕೊಡ್ಸಕ್ಕ?
ನೀನ್ ಕೊಡ್ಸಿ ನಾನು ನೋಡಂಟಿ ಅಲ್ಲ ತಮ್ಮ ತಗೊಂಡು ಯೂಸ್ ಮಾಡೋದು ನೀನಲ್ಲ, ಈಗ
ಹಾಂ,
ಏ ನೀನ್ ಬ್ಯಾಗು ನೂರು ರೂಪಾಯಿದು, ನೂರು ರೂಪಾಯಿಗೆ ಸಾವಿರ ರೂಪಾಯಿ ಬ್ಯಾಗ್ ತಗೊಂಡವ್ರಲ್ಲ.
ನಾನು ಯೂಸ್ ಮಾಡ್ತೀನಿ.
ಕಂಪ್ನಿ ಬ್ಯಾಗಮ್ಮ ಇದು,
ಕಂಪ್ನಿದ ಕ್ವಾಲಿಟಿ ನೋಡೋದು.
ಕಂಪ್ನಿ ಬ್ಯಾಗ್, ಲ್ಯಾಪ್ಟಾಪ್ದು
ಇದು ಹಿಂಗೆ ಎತ್ತಾಕಿದ್ರೆ ಏನಾಗಲ್ಲ ಒಳಗೆ.
ಕಂಪ್ನಿ ಬ್ಯಾಗ್ ಇದು. ಲ್ಯಾಪ್ಟಾಪ್ಗೆ ಅಂತ ಡಿಸೈನ್ ಮಾಡಿರೋದು. ಕೊನೆಗೂ ಲ್ಯಾಪ್ಟಾಪ್ ತೊಗೊಂಡೆ. ಯಾವ ಲ್ಯಾಪ್ಟಾಪು ಏನು ಎತ್ತ ಅಂತ ಮುಂದಿನ ಒಂದು ವ್ಲಾಗಲ್ಲಿ ತಿಳಿಸ್ತೀನಿ. ಕೊನೆಗೂ ಒಂದು ಲ್ಯಾಪ್ಟಾಪ್ ತಗೊಂಡೆ. ನಮ್ಮ ಅಪ್ಪ ಅಮ್ಮನ ಹತ್ರ ಕಾಡಿ ಬೇಡಿ ಪ್ರೀತಿ ವಿಶ್ವಾಸದಿಂದ ಒಂದು ಲ್ಯಾಪ್ಟಾಪನ್ನು ತಗೊಂಡು ಇನ್ನು ಕೈಗೆ ಬಂದೈತೆ. ನನ್ನ ಕನಸಿನ ಒಂದು ಕೂಸು ಅಂತ ಹೇಳ್ಬೋದು. ಎನಿವೆ, ಈ ಒಂದು ವಿಡಿಯೋ ಯಾರು ಹೊಸ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಒಂದು ವ್ಲಾಗಲ್ಲಿ ಈ ಒಂದು ಎಕ್ಸ್ಪ್ಲೇನ್ ಮಾಡ್ತೀನಿ, ಅನ್ಬಾಕ್ಸಿಂಗ್ ಮಾಡ್ತೀನಿ. ಸೊ ಕೀಪ್ ವಾಚ್, ನಿಮ್ಮ ಒಂದು ಸಪೋರ್ಟ್ ಹೀಗೆ ಇಲ್ಲಿ. See you, bye.